ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇತಿಹಾಸದ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ನೋಡೋಣ. ಇವತ್ತಿನ ವಿಡಿಯೋದ ವಿಶೇಷತೆ ಏನು ಕೇಳಿದ್ರೆ, ಇವತ್ತಿನ ವಿಡಿಯೋದಲ್ಲಿ ಆಧುನಿಕ ಭಾರತದ ಇತಿಹಾಸ, ಅದರಲ್ಲೂ ಪ್ರಮುಖವಾಗಿ ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ಕುರಿತಾಗಿ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ನ ನೋಡೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ: ಭಾರತದ ಕೊನೆಯ ಗವರ್ನರ್ ಜನರಲ್ ಆಗಿ ಆಯ್ಕೆಯಾದವರು ಯಾರು, ಅಥವಾ ಯಾರನ್ನ ಭಾರತದ ಕೊನೆಯ ಗವರ್ನರ್ ಜನರಲ್ ಅಂತೇಳಿ ಕರಿತೀವಿ? ಸರಿಯಾದ ಉತ್ತರ C Rajagopalachari. Option C is the right answer. ಇವರಿಗೆ ಚಕ್ರವರ್ತಿ ರಾಜಗೋಪಾಲಾಚಾರಿ ಅಂತ ಕೂಡ ಕರೀತಾ ಇದ್ರು. Option C is the right answer. ಭಾರತದಲ್ಲಿ ಗವರ್ನರ್ ಜನರಲ್ ಹುದ್ದೆಯನ್ನು ಸೃಷ್ಟಿಸಿದ ಕಾಯ್ದೆ ಯಾವುದು? ಯಾವ ಕಾಯ್ದೆಯ ನಂತರ ಭಾರತದಲ್ಲಿ ಗವರ್ನರ್ ಜನರಲ್ ಹುದ್ದೆ, ಈ ಒಂದು ಹುದ್ದೆ ಸೃಷ್ಟಿಯಾಯಿತು ಅಂತೇಳಿ? ಸರಿಯಾದ ಉತ್ತರ ಚಾರ್ಟರ್ ಕಾಯ್ದೆ 1833. 1833ರ ಚಾರ್ಟರ್ ಕಾಯ್ದೆಯ ನಂತರ ಭಾರತದಲ್ಲಿ ಗವರ್ನರ್ ಜನರಲ್ ಹುದ್ದೆಯನ್ನು ಸೃಷ್ಟಿ ಮಾಡಲಾಯಿತು. Option B is the right answer. Muslim League ಇದು ಪ್ರತ್ಯೇಕ ರಾಷ್ಟ್ರದ ಬೇಡಿಕೆ ಇಟ್ಟಿದ್ದು ಯಾವ ವರ್ಷದಲ್ಲಿ? ಯಾವ ವರ್ಷದಲ್ಲಿ ಮುಸ್ಲಿಂ ಲೀಗ್, ಮೊಹಮ್ಮದ್ ಅಲಿ ಜಿನ್ನಾ ಅವರು ಅದರ ಅಧ್ಯಕ್ಷರಾಗಿರ್ತಾರೆ ಅವರು ಅವಾಗ. ಈ ಮುಸ್ಲಿಂ ಲೀಗ್ ಯಾವ ವರ್ಷದಲ್ಲಿ ಪ್ರತ್ಯೇಕ ರಾಷ್ಟ್ರದ ಬೇಡಿಕೆ, ಅಂದರೆ ಪಾಕಿಸ್ತಾನದ ಬೇಡಿಕೆಯನ್ನು ಇಡ್ತು ಅಂತೇಳಿ, ಪಾಕಿಸ್ತಾನದ ಬೇಡಿಕೆಯನ್ನು ಇಡ್ತು ಅಂತೇಳಿ? ಸರಿಯಾದ ಉತ್ತರ 1940. Option D is the right answer. ಈ ಕೆಳಗಿನ ಯಾವ ವರ್ಷದಲ್ಲಿ ವಂದೇ ಮಾತರಂ ಗೀತೆಯನ್ನು ರಾಷ್ಟ್ರೀಯ ಕಾಂಗ್ರೆಸ್ನ ಅಧಿವೇಶನದಲ್ಲಿ ಹಾಡಲಾಯಿತು? ವಂದೇ ಮಾತರಂ. ಸೊ ವಂದೇ ಮಾತರಂ ಗೀತೆಯನ್ನು ಯಾವ ಒಂದು ಕಾಂಗ್ರೆಸ್ನ ಅಧಿವೇಶನದಲ್ಲಿ ಮೊಟ್ಟ ಮೊದಲಿಗೆ ಹಾಡಲಾಯಿತು ಅಂತೇಳಿ? ಸರಿಯಾದ ಉತ್ತರ 1896ರ ಕಾಂಗ್ರೆಸ್ ಅಧಿವೇಶನ. 1896ರ ಕಾಂಗ್ರೆಸ್ ಸೆಷನ್ ಏನಿತ್ತಲ್ಲ, ಈ ಕಾಂಗ್ರೆಸ್ ಅಧಿವೇಶನದಲ್ಲಿ ಮೊಟ್ಟ ಮೊದಲಿಗೆ ವಂದೇ ಮಾತರಂ ಗೀತೆಯನ್ನು ಹಾಡಲಾಯಿತು. ದಿಲ್ಲಿ ಚಲೋ ಅಥವಾ ದೆಹಲಿ ಚಲೋ ಎಂಬ ಕರೆಯನ್ನು ಕೊಟ್ಟವರು ಯಾರು? ಸರಿಯಾದ ಉತ್ತರ ಸುಭಾಷ್ ಚಂದ್ರ ಬೋಸ್. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ದೆಹಲಿ ಚಲೋ ಎನ್ನುವಂತಹ ಒಂದು ಕರೆಯನ್ನು ಕೊಡ್ತಾರೆ. ಯಂಗ್ ಬೆಂಗಾಲ್ ಚಳವಳಿಯ ನಾಯಕ ಯಾರು? ಸರಿಯಾದ ಉತ್ತರ option D Henry Vivian Derozio. Option D is the right answer. ಸ್ವರಾಜ್ಯವನ್ನು ರಾಷ್ಟ್ರೀಯ ಬೇಡಿಕೆಯಾಗಿ ಮೊಟ್ಟ ಮೊದಲಿಗೆ ಮುಂದಿಟ್ಟವರು ಯಾರು? ಸ್ವರಾಜ್ಯವನ್ನು ರಾಷ್ಟ್ರೀಯ ಬೇಡಿಕೆಯನ್ನಾಗಿ ಮೊಟ್ಟ ಮೊದಲಿಗೆ ಮುಂದಿಟ್ಟಿದ್ದು Balagangadhara Tilak. Option D is the right answer. ಈ ಕೆಳಗಿನ ಯಾರನ್ನ 1942ರ ಕ್ವಿಟ್ ಇಂಡಿಯಾ ಚಳವಳಿಯ ನಾಯಕಿ ಅಂತೇಳಿ ಕರೀತಾರೆ? ಸರಿಯಾದ ಉತ್ತರ ಆಪ್ಷನ್ ಬಿ ಅರುಣಾ ಆಸಫ್ ಅಲಿ. ಯಾಕಂದರೆ ಇಲ್ಲಿ ಗವ್ವಾಲಿ ಟ್ಯಾಂಕ್ ಮೈದಾನ ಅಂತಿರುತ್ತೆ.
ಈ ಗವಾಲಿಯಾ ಟ್ಯಾಂಕ್ ಮೈದಾನದಲ್ಲಿ ಭಾರತದ ತ್ರಿವರ್ಣ ಧ್ವಜವನ್ನು ಹಾರಿಸಬೇಕು ಅಂತೇಳಿ ತೀರ್ಮಾನ ಮಾಡಲಾಗಿರುತ್ತೆ. ಆದರೆ ಆ ಹೊತ್ತಿಗಾಗಲೇ ಮಹಾತ್ಮ ಗಾಂಧೀಜಿ ಒಳಗೊಂಡಂತೆ ಭಾರತದ ಪ್ರಮುಖ ನಾಯಕರನ್ನ, ಸ್ವತಂತ್ರ ಹೋರಾಟದ ನಾಯಕರನ್ನ ಅರೆಸ್ಟ್ ಮಾಡಲಾಗುತ್ತೆ. ಆಗ ಅರುಣಾ ಅಸಫ್ ಅಲಿ ಅವರು ಗವಾಲಿ ಟ್ಯಾಂಕ್ ಮೈದಾನದಲ್ಲಿ ತ್ರಿವರ್ಣ ಧ್ವಜವನ್ನು ಹಾರಿಸ್ತಾರೆ. ಹಾಗಾಗಿ ಇವರನ್ನ 1942 ಈ ಕ್ವಿಟ್ ಇಂಡಿಯಾ ಚಳವಳಿಯ ನಾಯಕಿ ಅಂತೇಳಿ ಕರೆಯಲಾಗುತ್ತೆ. ಭಾರತದಲ್ಲಿ ಮೊಟ್ಟ ಮೊದಲಿಗೆ ವ್ಯಾಪಾರಿ ಕಂಪನಿಯನ್ನು ಸ್ಥಾಪಿಸಿದವರು ಯಾರು? ಸರಿಯಾದ ಉತ್ತರ, ಮೊಟ್ಟ ಮೊದಲಿಗೆ ವ್ಯಾಪಾರ ಕಂಪನಿಯನ್ನು ಸ್ಥಾಪಿಸಿದ್ದು ಪೋರ್ಚುಗೀಸರು. Option A is the right answer. ಈ ಕೆಳಗಿನ ಯಾರ ಹೆಸರು ಸ್ಥಳೀಯ ಸರ್ಕಾರದ ಜೊತೆಗೆ ಹೊಂದಿಕೊಂಡಿದೆ? ಸರಿಯಾದ ಉತ್ತರ ಆಪ್ಷನ್ ಡಿ ಲಾರ್ಡ್ ರಿಪ್ಪನ್. ಇವರನ್ನ ಸ್ಥಳೀಯ ಸರ್ಕಾರದ ಪಿತಾಮಹ ಅಂತೇಳಿ ಕರೀತಾರೆ. ಸ್ಥಳೀಯ ಸರ್ಕಾರದ ಪಿತಾಮಹ ಅಂತೇಳಿ ಕರೆಯಲಾಗುತ್ತೆ. ಆರ್ಯ ಸಮಾಜವನ್ನು ಸ್ಥಾಪಿಸಿದವರು ಯಾರು? ಸರಿಯಾದ ಉತ್ತರ ದಯಾನಂದ ಸರಸ್ವತಿ. ಸ್ವಾಮಿ ದಯಾನಂದ ಸರಸ್ವತಿ ಇವರು ಆರ್ಯ ಸಮಾಜವನ್ನು ಸ್ಥಾಪಿಸಿದರು. ಈ ಕೆಳಗಿನ ಯಾರನ್ನ grand old man of India ಅಂತೇಳಿ ಕರೆಯಲಾಗುತ್ತೆ? ಸರಿಯಾದ ಉತ್ತರ ಆಪ್ಷನ್ ಬಿ ದಾದಾಬಾಯಿ ನವರೋಜಿ. ದಾದಾಬಾಯಿ ನವರೋಜಿ ಅವರನ್ನ grand old man of India ಅಂತೇಳಿ ಕರೀತಾರೆ. Grand old man of India. ಸಂಪತ್ತಿನ ಸೋರಿಕೆ ಸಿದ್ಧಾಂತ ಇದನ್ನು ಮಂಡನೆ ಮಾಡಿದವರು ಯಾರು? ಸಂಪತ್ತಿನ ಸೋರಿಕೆ ಸಿದ್ಧಾಂತ. ಸರಿಯಾದ ಉತ್ತರ ಆಪ್ಷನ್ ಬಿ ದಾದಾಬಾಯಿ ನವರೋಜಿ. ಈ ಕೆಳಗಿನವರಲ್ಲಿ ಯಾರು ಆಲಿಪುರ ಬಾಂಬ್ ಕೇಸಲ್ಲಿ ಭಾಗಿಯಾಗಿದ್ರು? ಬ್ರಿಟಿಷರ ವಿರುದ್ಧದ ಈ ಒಂದು ಹೋರಾಟ ಆಲಿಪುರ್ ಬಾಂಬ್ ಕೇಸಲ್ಲಿ ಭಾಗಿಯಾಗಿದ್ರು. ಸರಿಯಾದ ಉತ್ತರ ಆಪ್ಷನ್ ಸಿ ಜತಿನ್ ದಾಸ್. ಈ ಕೆಳಗಿನ ಯಾವ ಸಂಸ್ಥೆಯನ್ನ ಡಾಕ್ಟರ್ BR Ambedkar ಅವರು ಸ್ಥಾಪಿಸಲಿಲ್ಲ? ಸರಿಯಾದ ಉತ್ತರ option A Deccan Education Society. ಇದನ್ನು ಅಂಬೇಡ್ಕರ್ ಅವರು ಸ್ಥಾಪನೆ ಮಾಡಲಿಲ್ಲ. ಬಟ್ ಸಮತಾ ಇರ್ಬೋದು, Samata Society, People Education Society, Depressed Classes Institution ಇವನ್ನ ಅಂಬೇಡ್ಕರ್ ಅವರು ಸ್ಥಾಪನೆ ಮಾಡಿದರು. ಪಂಜಾಬ್ ಕೇಸರಿ ಎಂಬ ಬಿರುದನ್ನು ಹೊಂದಿದವರು ಯಾರು? ಸರಿಯಾದ ಉತ್ತರ ಪಂಜಾಬ್ ಕೇಸರಿ ಅಂತೇಳಿ ಲಾಲಾ ಲಜಪತ್ ರಾಯ್ ಅವರಿಗೆ ಕರೀಲಾಗ್ತಾ ಇತ್ತು. Option C is the right answer. ಈ ಕೆಳಗಿನ ಯಾವ ಕಾರ್ಯದ ನಂತರ, ಯಾವ ಒಂದು ಕಾಯ್ದೆ ನಂತರ, ಇದು ಕಾಯ್ದೆ ಆ್ಯಕ್ಚುಲಿ, ಯಾವ ಕಾಯ್ದೆ ನಂತರ ಈಸ್ಟ್ ಇಂಡಿಯಾ ಕಂಪನಿ ಅಧಿಕಾರ ಬ್ರಿಟಿಷ್ ರಾಜಪ್ರಭುತ್ವದ ಅಡಿಯಲ್ಲಿ ಬಂತು? ಸರಿಯಾದ ಉತ್ತರ ಭಾರತ ಸರ್ಕಾರದ ಕಾಯ್ದೆ. Option D is the right answer.
ಭಾರತದ ಪುನರುಜ್ಜೀವನ ಪಿತಾಮಹ ಅಂತೇಳಿ ಯಾರನ್ನ ಕರೀತಾರೆ? ಸರಿಯಾದ ಉತ್ತರ ಆಪ್ಷನ್ ಸಿ ರಾಜಾರಾಮ್ ಮೋಹನ್ ರಾಯ್. ಇವರನ್ನ ಭಾರತದ ಪುನರುಜ್ಜೀವನ ಪಿತಾಮಹ ಅಂತೇಳಿ ಕರಿತೀವಿ. ಭಾರತದಲ್ಲಿ ಸುಪ್ರೀಂ ಕೋರ್ಟ್ ಯಾವ ಕಾಯ್ದೆಯ ನಂತರ ಪ್ರಾರಂಭ ಆಯಿತು? ಸರಿಯಾದ ಉತ್ತರ ರೆಗ್ಯುಲೇಟಿಂಗ್ ಆಕ್ಟ್. ರೆಗ್ಯುಲೇಟಿಂಗ್ ಆಕ್ಟ್ 1773ರ ರೆಗ್ಯುಲೇಟಿಂಗ್ ಆಕ್ಟ್ ನಂತರ ಆಕ್ಟ್ನ ಕಾಯ್ದೆಯ ಪ್ರಕಾರ ಭಾರತದಲ್ಲಿ ಸುಪ್ರೀಂ ಕೋರ್ಟ್ ಸ್ಥಾಪನೆ ಆಯಿತು. ವೇದಗಳಿಗೆ ಹಿಂದಿರುಗಿ, ಬ್ಯಾಕ್ ಟು ವೇದಾಸ್ ಎಂಬ ಕರೆಯನ್ನು ಕೊಟ್ಟವರು ಯಾರು? ಸರಿಯಾದ ಉತ್ತರ Swami Dayananda Saraswati. Option C is the right answer. Chauri Chaura ಘಟನೆ ನಡೆದ ವರ್ಷ ಯಾವುದು? ಸೊ ಚೌರಿ ಚೌರ ಘಟನೆ ಇದೆಯಲ್ಲ, 1921ರಲ್ಲಿ ನಡೆಯಿತು. Option B is the right answer. So ಈ ಚೌರಿ ಚೌರ ಘಟನೆ ನಂತರ ಗಾಂಧೀಜಿಯವರು ಅಸಹಕಾರ ಚಳವಳಿಯನ್ನು ಮೊಟಕುಗೊಳಿಸಿದರು. ಅಸಹಕಾರ ಚಳವಳಿ ನಿಲ್ಲಿಸಿದರು. ಎರಡನೇ ದುಂಡು ಮೇಜಿನ ಪರಿಷತ್ತು ಸಭೆ ಯಾವ ವರ್ಷದಲ್ಲಿ ನಡೀತು? ಸರಿಯಾದ ಉತ್ತರ ಆಪ್ಷನ್ ಎ 1931. ಭಗವದ್ಗೀತೆಯನ್ನು ಇಂಗ್ಲಿಷಿಗೆ ಟ್ರಾನ್ಸ್ಲೇಷನ್ ಮಾಡಿದಂಥ ವ್ಯಕ್ತಿ ಯಾರು? ಇಂಗ್ಲಿಷಿಗೆ ಅದನ್ನು ಟ್ರಾನ್ಸ್ಲೇಟ್ ಮಾಡಿದಂಥ ವ್ಯಕ್ತಿ ಯಾರು? ಸರಿಯಾದ ಉತ್ತರ Charles Wilkins. Charles Wilkins. Option B is the right answer. ಈ ಕೆಳಗಿನ ಯಾರು 1870ರಲ್ಲಿ ಪೂನಾ ಸಾರ್ವಜನಿಕ ಸಭಾ ಇದನ್ನು ಸ್ಥಾಪನೆ ಮಾಡಿದರು? ಸರಿಯಾದ ಉತ್ತರ Justice Ranade. Option B is the right answer. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಭಾರತೀಯ ಸಿವಿಲ್ ಸರ್ವಿಸನ್ನು ಪಾಸ್ ಮಾಡಿದ ಮೊದಲ ಭಾರತೀಯ ಯಾರು? ಆಪ್ಷನ್ಸ್ ಈ ರೀತಿ ಇದೆ: SN Banerjee, Justice Ranade, KT Telang, Surendranath Banerjee. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.